ಏನು ಹದಿನೈದು ವರ್ಷ ಆದಮೇಲೆ ಪುರಸಭೆಯನ್ನ ಕಾಂಗ್ರೆಸ್ ಟೆಕೆಟ್ ತಗೊಂಡ್ವಿ ಯಾರ್ಯಾರು ಕೌಸ್ತರಿಸ ಗೆದ್ದಿದ್ರು ಅವರು ಎಲ್ಲರೂ ಕೂಡ ನಮ್ಮ ಮುಖಂಡಗಳ ಸಹಕಾರದಿಂದ ಕೌಸ್ತರ ಸಹಕಾರದಿಂದ ಒಗ್ಗಟ್ಟನ ಕಾಪಾಡಿದ್ವಿ ಅವರು ಏನೇ ಮಾಡಿದ್ರು ಕೂಡ ಪ್ರತಿ ಎಲೆಕ್ಷನ್ ಎಲೆಕ್ಷನ್ಗೂ ಕೂಡ ನಾವು ಹೆಚ್ಚಿಗೆ ಮಾಡ್ಕೊಂಡಿದ್ವಿ ಅನ್ನೋ ವಿನ ನಮ್ಮ ಸದಸ್ಯರು ಯಾರು ಕಲ್ಕರಲಿಲ್ಲ ನಾವು ಯಾಕಂದ್ರೆ ಅವರು ವಿಶ್ವಾಸವಾಗಿ ಇಟ್ಕೊಂಡಿದ್ವಿ ಎಲ್ಲ ರೀತಿ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗ್ಲಿಲ್ಲ ಆ ನಂಬಿಕೆ ಇರೋದ್ರಿಂದ ಎಲ್ಲ ಸುಮಾರು ಜನ ನಮ್ಮ ಜೊತೆಗೆ ಬಂದ್ರು ಎಸ್ ಸಿ ಮೂರು ಅಧ್ಯಕ್ಷರು ಮಾಡಿದೆ ನಾನು ಮೂರು ಅಧ್ಯಕ್ಷ ಮಾಡಿದೆ ಒಂದು ಎಲೆಕ್ಷನ್ ನಮ್ಮ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನ್ ನಾಮಿನೇಷನ್ ಓಟ್ ಅನ್ನು ಹಾಕ್ಸ್ಕೊಂಡ್ಬಿಟ್ಟು ಕಾನೂನು ವಿರುದ್ಧವಾಗಿ ಡಿಕ್ಲೇರ್ ಮಾಡ್ಕೊಂಡಿದ್ರು ಅದನ್ನು ಕೂಡ ಅದು ಸರಿಸ ಬಿಡಲಿಲ್ಲ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿ ನಾಮಿನೇಷನ್ ಓಟ್ ಇದ್ರು ಓಟ್ ಹಾಕ್ಸ್ಕೊಂಡು ಅಧ್ಯಕ್ಷ ಅಂತ ಏನು ಡಿಕ್ಲೇರ್ ಮಾಡ್ಕೊಂಡಿದ್ರು ಅದು ಕೋರ್ಟ್ ಮುಖಾಂತರ ಅವ್ರನ್ನ ಕ್ಯಾನ್ಸಲ್ ಮಾಡಿಸಿ ನಮ್ಮ ಅಭ್ಯರ್ಥಿ ಯಾರು ಗೆದ್ದು ಸೋತಿದ್ರು ಅಂತ ಡಿಕ್ಲೇರ್ ಮಾಡಿದ್ರು ಅವ್ರನ್ನ ಅಧ್ಯಕ್ಷ ಮುಂದುವರಿಸಿದ್ದು ಮೂರು ಅಧ್ಯಕ್ಷಗಳನ್ನ ನಮ್ಮ ಒಗ್ಗಟ್ಟಿದ್ದ ನಮ್ಮ ಎಲ್ಲ ಮುಖಂಡರ ಸಹಕಾರದಿಂದ ಮೂರು ಜನ ಅಧ್ಯಕ್ಷರು ಕೂಡ ಮಾಡಿದ್ದೀವಿ ಇನ್ನು ಮುಂದಿನ ಅಷ್ಟೇ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಉಳಿಸ್ಕೊಬೇಕು ಸಾಮಾಜಿಕ ನ್ಯಾಯ ಕೊಡಬೇಕು ಮಾಲೂರು ಟೌನನ್ನು ವಿಶೇಷವಾಗಿ ನಮ್ಮ ಸರ್ಕಾರದಿಂದ ಅಭಿವೃದ್ಧಿ ಮಾಡಬೇಕು ಅವೆಲ್ಲಕ್ಕೂ ಕೂಡ ಅತಿ ಹೆಚ್ಚಿನ ಉತ್ತರ ತಂಗತ್ತೇನೆ ಇವತ್ತು ರಿಸಲ್ಟ್ ಇವತ್ತು ನನಗೊಂದು ಶಕ್ತಿ ಬಂದಿದೆ ಇವತ್ತು ನಾನು ಎರಡನೇ ಅವಧಿಗೆ ಶಾಸಕನಾಗಿದ್ದೇನೆ ಎಲ್ಲೋ ಒಂದು ಕಡೆ ಕೊರಗು ಕೂಡ ಇದೆ ನನಗೆ ನನ್ನ ಮೊದಲನೇ ಅವಧಿಯ ಶಾಸಕನಾದ ಸಂದರ್ಭದಲ್ಲಿ ನಾನು ಪ್ರತಿದಿನ ನಮ್ಮ ಮುಖಂಡಗಳ ಸಹಕಾರದಿಂದ ಅವರ ಸಂಪರ್ಕದಲ್ಲಿದ್ದು ಪ್ರತಿದಿನ ನನ್ನ ತಾಲೂಕಿನ ಜನತೆಗೆ ಬಡವರಿಗೆ ಸಾಮಾನ್ಯ ಜನಕ್ಕೆ ಪ್ರತಿದಿನ ಸಿಗ್ತಾ ಇದ್ದಿದ್ದು ನಮ್ಮ ಸರ್ವಿಸ್ ನೋಡಿ ಮತ್ತೆ ನಾನು ಅತಿ ಹೆಚ್ಚಿನ ಲೀಡರ್ ಗೆಲ್ತೀನಂತ ನಾನು ತುಂಬಾ ಆಸೆ ಇಟ್ಕೊಂಡಿದ್ದೇನೆ ಇಲ್ಲಿ ಬೇರೆ ಬೇರೆ ಏನೋ ಇರಬಹುದು ಆದರೂ ಸಹಿತ ನಾನು ಗೆದ್ದಿದ್ದೇನೆ ಸರ್ಕಾರ ಇದೆ ನನ್ನ ತಾಲೂಕಿನ ಜನ ಎಷ್ಟೇ ಜನ ಅರ್ಜಿ ಹಾಕಿದ್ರು ಕೂಡ ಎ ಎಲೆಕ್ಟ್ ಇಟ್ಕೊಂಡ್ರು ಕೂಡ ನಮ್ಮ ನಂಜೇವೇಗೌಡರು ಸ್ಥಳೀಕರು ಬೇಕು ಅಂದ್ರೆ ಕೈಗೆ ಸಿಕ್ಕಿದ್ದಾರೆ ಕಷ್ಟ ಸುಖಲಿಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಜನ ಬಡವರು ಗೆಲ್ಲಿಸಿದ್ದಾರೆ ಸರ್ಕಾರ ಇದೆ ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಏನಿಟ್ಟಿದ್ರು ಆ ನಂಬಿಕೆಯನ್ನು ಉಳಿಸ್ಕೊಂಡೋದಕ್ಕೆ ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು ವಿಶೇಷ ಟೌನ್ ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು ವಿಶೇಷವಾದ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವು ಪುರಸಭೆಯನ್ನ ಅತಿ ಹೆಚ್ಚು ಲೀಡರ್ ಗೆಲ್ಲಿಸಿಕೊಂಡಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನು ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ ಪುರಸಭೆ ಎಲೆಕ್ಷನ್ ಮತ್ತೆ ಪುರಸಭೆಯನ್ನ ಕಾಂಗ್ರೆಸ್ ತೆಗೆ ತಗೊಳ್ಳೋದು ಒಂದು ವರ್ಷ ಒಳಗೆ ಮಾಲೂ ಟೌನ್ ಅಭಿವೃದ್ಧಿ ಮಾಡೋದು ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ ಇವತ್ತು ನನ್ನ ತಾಲೂಕಿನ ಜನತೆಗೆ ವಿಶೇಷವಾಗಿ ಮಾಲೂರು ಟೌನಿನ ಜನತೆಗೂ ಕೂಡ ನಿಮ್ಮ ಮುಖ್ಯಸ್ಥರ ಸಂದೇಶವನ್ನು ಕೂಡ ಜೊತೆಗೆ ಎಲ್ಲ ನನ್ನ ಸದಸ್ಯರಿಗೂ ಹತ್ತೊಂಬತ್ತು ಜನಕ್ಕೂ ಕೂಡ ನಾನು ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಧನ್ಯವಾದಗಳು ಕೂಡ ನಾನು ಹೇಳಬೇಕಾಗ್ತದೆ ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ನನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರುವ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ ಯಾವತ್ತೂ ಕೂಡ ನಾನು ಯಾವತ್ತೂ ರಾಜಿ ಆಗೋದಿಲ್ಲ ಯಾವತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ ಯಾರು ಬದ್ಧವಾಗಿರ್ತಾರೆ ತಾಳ್ಮೆ ಇರ್ತದೆ ಅಂತವ್ರಿಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತದೆ ಅನ್ನೋದಕ್ಕೆ ನಾವು ಸುಮಾರು ಉದಾಹರಣೆಗಳು ನೋಡಿದೀವಿ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವಕಾಶಗಳು ಕಾಂಗ್ರೆಸ್ ಪಕ್ಷ ಕೊಡ್ತದೆ ನೀವೆಲ್ಲರೂ ಕೂಡ ಒಗ್ಗಟ್ಟ ನೀರು ಕಾಪಾಡಿಕೊಂಡು ದಿವಸ ಇದೇ ಒಗ್ಗಟ್ಟನ್ನ ಮುಂದುವರಿಸಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊಳ್ತಾ ಇದ್ದೀನಿ ನಮಸ್ಕಾರ